Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ನ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನೈಟೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಏನು ಮಾಡೋದು ಅಂತ. ನಾನು ಯೂಶ್ವಲಿ ನೈಟೇ ಪ್ಲ್ಯಾನ್ ಮಾಡ್ಕೊಂಡ್ಬಿಡ್ತೀನಿ ಏನು ಮಾಡೋದು ಅಂತ. ಆವಾಗ ಬೆಳಗ್ಗೆ ಎದ್ದು ಗಡಿ ಬಿಡಿ ಆಗಲ್ಲ, ನೀಟಾಗಿ ಪ್ಲ್ಯಾನ್ ಪ್ರಕಾರ ಮಾಡ್ಕೊಂಡು ಹೋಗ್ಬೋದು. ಅಕಸ್ಮಾತ್ ನಾವು ಏನಾದರೂ ನಾನು ಎದ್ದೇಳೋದು ಲೇಟ್ ಆಯಿತು, ಇಲ್ಲ ಬೇರೆ ಏನಾದರೂ ಸಮ್ ರೀಸನ್ಸಿಂದ ಇದಾಯಿತು ಅಂದರೆ ಪ್ಲ್ಯಾನ್ ಚೇಂಜ್ ಆಗುತ್ತೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಇವಾಗ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಚಪಾತಿ ಮತ್ತು ಹೆಸ್ರುಕಾಳು ಪಲ್ಯ ಮಾಡೋಣ ಅಂತ. ಸಾಗು ಥರನೂ ಆಗುತ್ತೆ, ಇಲ್ಲಾಂದರೆ ಪಲ್ಯ ರೀತಿ ಬೇಕು ಅಂದರೆ ಪಲ್ಯ ಥರನೂ ಮಾಡ್ಕೋಬೋದು. ಅದು ಚಪಾತಿಗೆ, ಪೂರಿಗೆ, ದೋಸೆಗೆ, ಜೋಳದ ರೊಟ್ಟಿಗೆ ಇನ್ನೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ರೈಸ್ಗೂ ಸಹ ಆರಾಮ್ಸೆ ತಿನ್ಬೋದು. ಅಂದರೆ ಚಪಾತಿಗೆ ಪೂರಿಗೆ ಅಂದರೆ ಸ್ವಲ್ಪ ಗಟ್ಟಿ ಇರುತ್ತೆ, ರೈಸ್ಗಂದರೆ ಒಂಚೂರು ತೆಳ್ಳಗೆ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬೇಕು. ಟೇಸ್ಟ್ ವೈಸ್ ಅಂತೂ ಮಸ್ತ್ ಇರುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿನ ಶೇರ್ ಮಾಡ್ತೀನಿ, ಬನ್ನಿ. ಬೆಳಗ್ಗೆ ಏನಾದರೂ ಚಪಾತಿ ಪೂರಿ ಆ ಥರ ಏನೋ ಮಾಡ್ತೀನಿ ಅಂದರೆ ಫಸ್ಟೇ ನಾನು ಹಿಟ್ಟನ್ನ ಕಲಸಿಟ್ಬಿಡ್ತೀನಿ. ಈ ಸೈಡು ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ. ಒಂದು ಕಪ್ ಆಗೋಷ್ಟು ಹೆಸ್ರು ಕಾಳನ್ನ ತೊಗೊಂಡು ಅದನ್ನು ತೊಳೆದಿಟ್ಕೊಂಡು ಇವಾಗ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕಿ ಬೇಯೋಕ್ಕೆ ಬಿಟ್ಟಿದ್ದೀನಿ. ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕು, ಹೆಸ್ರು ಕಾಳು ಬೆಂದ್ಬಿಡುತ್ತೆ. ಜಾಸ್ತಿ ಏನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ್ಯಸ್ ಯೂಶುವಲ್ ಬೆಳಗ್ಗೆ ಹೊತ್ತು ನನಗೆ ಮಾಲ್ಟು, ನನ್ನ ಹಸ್ಬೆಂಡ್ಗೆ ಕಾಫಿ. ಇವಾಗ ಹೆಸ್ರು ಕಾಳು ಪಲ್ಯನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈಗ ಫಸ್ಟು ಒಂದು ಬಾಣಲಿನೋ ಇಲ್ಲಾಂದರೆ ಪ್ಯಾನ ಇಟ್ಕೊಂಡು ಅದು ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ, ಆಮೇಲೆ ಆ ಪ್ಯಾನ್ಗೆ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಎಲ್ಲ ಚಟಪಟ ಅಂದಮೇಲೆ ಇವಾಗ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಒಂದು ಗೆಡ್ಡೆ ಫುಲ್ ತೊಗೊಂಡಿದ್ದೀನಿ ನಾನು. ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಜಜ್ಜಿಟ್ಕೊಂಡಿದ್ದೀನಿ. ಇವಾಗ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋಂಥದ್ದನ್ನು ಹಾಕ್ಕೊಂಡು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಿದ್ದೀನಿ. ಈ ರೀತಿ ಹಸಿಮೆಣ್ಸಿನ್ಕಾಯಿನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಏನೂ ಆಗಲ್ಲ. ಒಂದು ಅರ್ಧ ಇಂಚಷ್ಟು ಶುಂಠಿನೂ ಸಹ ಜಜ್ಜಿಟ್ಕೊಂಡಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಜಜ್ಜಿಟ್ಕೊಂಡಿದ್ದೀನಿ. ಶುಂಠಿ ಸುಮ್ಮನೆ ಗ್ಯಾಸ್, ಹೆಸ್ರು ಕಾಳು ಸ್ವಲ್ಪ ಗ್ಯಾಸ್ ಅಲ್ವಾ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಶುಂಠಿನ. ಅದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಸ್ವಲ್ಪ ಕರಿಬೇವು ಹಾಗೆ ಒಂದೆರಡು ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಕೊಂಡಿದ್ದೀವಿ. ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಇವಾಗ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡು ಅದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಇವಾಗ ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ತೊಗೊಂಡಿದ್ದೀನಿ ನಾನು. ಟೊಮೊಟೊನ ಜಾಸ್ತಿ ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಆಮೇಲೆ ಜಾಸ್ತಿ ಹುಳಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಟೊಮೊಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದ್ರ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಟೊಮೊಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಪೌಡರ್, ಜೀರಾ ಪೌಡರ್ ಅಂದರೆ ಜೀರಿಗೆನ ಹುರಿದು ಪುಡಿ ಇಟ್ಕೊಂಡಿರೋವಂಥದ್ದು, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಶಿನ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರ್ನ ನಾನು ಸ್ವಲ್ಪನೇ ಹಾಕ್ಕೊತಿದ್ದೀನಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ ಅದಕ್ಕೋಸ್ಕರ. ನೀವೇನಾದರೂ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ ಅಂದರೆ ಖಾರ ನಿಮ್ಮ ಅನುಗುಣವಾಗಿ ಹಾಕ್ಕೊಳ್ಳಿ. ಇವಾಗ ಇಷ್ಟನ್ನು ಹಾಕ್ಕೊಂಡು ಒಂದು ನಿಮಿಷ ಹಾಗೇ ಫ್ರೈ ಮಾಡಿದ್ದಾಯಿತು. ಒಂದು ನಿಮಿಷ ಫ್ರೈ ಆಗಿದ್ದಾದಮೇಲೆ ಇವಾಗ ಒಂದೆರಡು ಸ್ಪೂನ್ ಆಗೋಷ್ಟು ನೀರನ್ನ ಹಾಕ್ಕೊತಿದ್ದೀನಿ. ಯಾಕಂದರೆ ಅದು ಮಸಾಲ ಸೀದೋಗ್ಬಿಡುತ್ತೆ, ಪೌಡರ್ಸ್ ಎಲ್ಲ ಏನು ಹಾಕಿದ್ದೀವೋ ಅದು ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ.
ಇವಾಗ ಅದೊಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಿದೆ ಅಂದಾಗ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದು ನಿಮಿಷ ಇನ್ನೊಂದು ನಿಮಿಷ ಫ್ರೈ ಮಾಡ್ಕೊತೀನಿ. ಆವಾಗ ಇನ್ನು ಉಳಿದಿರೋ ಅಂಥ ರಾ ಸ್ಮೆಲ್ ಏನಿರುತ್ತೋ ಮಸಾಲ ಪೌಡರ್ದು ಅದೆಲ್ಲ ಹೋಗುತ್ತೆ. ಇವಾಗ ಅದು ರಾ ಸ್ಮೆಲ್ಲೆಲ್ಲ ಹೋಗಿದ್ದಾದಮೇಲೆ ಬೇಯಿಸ್ಕೊಂಡಿದ್ದಲ್ಲ ಹೆಸ್ರು ಕಾಳನ್ನ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಾನು ಹೆಸ್ರು ಕಾಳನ್ನ ಬೇಯಿಸೋಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೆ, ಅದಕ್ಕೆ ಪೂರ್ತಿನ ಹಾಕ್ಕೊಂಡಿದ್ದೀನಿ ನೀರು. ಹೆಸ್ರು ಕಾಳು ಬೇಯಿಸಿದ ನೀರು ಪೂರ್ತಿ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಜಾಸ್ತಿ ನೀರು ಇಟ್ಕೊಂಡಿತ್ತು ಅಂದರೆ ನೀರನ್ನ ನೋಡಿ ಹಾಕ್ಕೊಳ್ಳಿ. ಇವಾಗ ಅದನ್ನು ಬೇಯೋಕೆ ಇಟ್ಬಿಟ್ಟು ಈ ಸೈಡು ಚಪಾತಿನೂ ಸಹ ಲಟ್ಟಿಸಿಟ್ಕೊಂಡಿದ್ದೆ, ಅದನ್ನು ಸಹ ಬೇಯಿಸ್ಕೊತಿದ್ದೀನಿ. ಚಪಾತಿ ಎಲ್ಲ ಮಾಡ್ತು ಅಂದರೆ ಇದೇ ರೀತಿಯೇ ಮಾಡಬೇಕು. ಇವತ್ತು ಫಸ್ಟೇ ಲಟ್ಟಿಸ್ಕೊಂಬಿಟ್ಟಿದ್ದೀನಿ, ಲಟ್ಟಿಸ್ಕೊಳ್ಳೋ ಟೆನ್ಷನ್ ಬೇಡ ಅಂತ ಹೇಳ್ಬಿಟ್ಟು. ಫಸ್ಟು ನನ್ನ ಹಸ್ಬೆಂಡಿಗೆ ಎಷ್ಟು ಬೇಕೋ ಅಷ್ಟನ್ನು ಲಟ್ಟಿಸಿಟ್ಕೊಂಬಿಡ್ತು ಅಂದರೆ ಈಸಿಯಾಗಿ ಮಾಡ್ಕೊಬೋದು ಅಂತ ಹೇಳಿ. ನನ್ನ ಮಗನೂ ಸಹ ಇಲ್ಲಿ ಚಪಾತಿನ ಲಟ್ಟಿಸ್ಕೊಂಡು ತೊಗೊಂಬಂದು ಕೊಟ್ಟಿದ್ದಾನೆ, ಅಮ್ಮ ಬೇಯಿಸಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಇವಾಗ ಚಪಾತಿನ ಬೇಯಿಸ್ತಿದ್ದೀನಿ. ಈ ಸೈಡು ಹೆಸ್ರು ಕಾಳು ಪಲ್ಯನೂ ಸಹ ಬೇಯ್ತಾ ಇದೆ ನೋಡಿ. ಈ ರೀತಿ ಬೇಯಬೇಕು. ನಿಮಗೆ ನೀರು ಇನ್ನೂ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬೇಕಾದರೆ ನೀರು ಸಹ ಹಾಕೋಬೋದು. ನನಗೆ ಚಪಾತಿಗೆ ಆಗಿರೋದ್ರಿಂದ ಇಷ್ಟೇ ಸಾಕು, ಏನು ತುಂಬ ತೆಳು ಏನು ಬೇಡ. ಇವಾಗ ಅದಕ್ಕೇ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೆಣ್ಣೆ. ಬೆಣ್ಣೆ ಆಪ್ಷನಲ್ಲು, ಬೆಣ್ಣೆ ಇಲ್ಲ ಅಂದರೆ ತುಪ್ಪನೂ ಸಹ ಹಾಕೋಬೋದು. ಈ ರೀತಿ ಬೆಣ್ಣೆ ಹಾಕೋದ್ರಿಂದ ಡಿಫ್ರೆಂಟ್ ಟೇಸ್ಟೇ ಕೊಡುತ್ತೆ. ಬೆಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಹೆಸರು ಕಾಳು ಪಲ್ಯ ರೆಡಿ.
ಮತ್ತು ನಾನು ವಿಡಿಯೋನ ತಿಂಡಿ ಎಲ್ಲ ಮಾಡಿದ್ದಾಯಿತು, ಅಂದರೆ ಚಪಾತಿ ಎಲ್ಲ ಬೇಯಿಸ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಹಾಗೆ ಹೆಸರುಬೇಳೆ ಕೂಟು ಪಲ್ಯ ಇಲ್ಲ ಸಾಗು ಏನಂತಾರಾದ್ರೂ ಹೇಳ್ಬೋದು, ಅದೂ ಸಹ ರೆಡಿ ಇದೆ. ಇವಾಗ ಇದೆಲ್ಲ ಮಾಡಿರೋ ಪಾತ್ರೆನೂ ಸಹ ಇದೆ, ಇದೆಲ್ಲ ವಾಶ್ ಮಾಡಬೇಕು. ಬೆಳಗ್ಗೆ ಅಂದರೆ ಈ ಸಮ್ಮರ್ ಟೈಮಲ್ಲಿ ಚಪಾತಿ ಪೂರಿ ದೋಸೆ ಎಲ್ಲ ಸ್ವಲ್ಪ ಹಿಂಸೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲೇ ನಿಂತಿರ್ತೀವಲ್ಲ, ಸ್ವೆಟ್ ಜಾಸ್ತಿ ಆಗ್ತಿರುತ್ತೆ ಈ ಚಪಾತಿ ಲಟ್ಟಿಸ್ಕೊಂಡು ಬೇಯಿಸ್ಕೊಳ್ಳೋಕ್ಕೆ. ಅದಕ್ಕೆ ಇವತ್ತು ನಾನು ಚಪಾತಿನ ಫಸ್ಟು ಲಟ್ಟಿಸ್ಕೊಂಬಿಟ್ಟು ಆಮೇಲೆ ಪಟ ಪಟ ಅಂತ ಬೇಗ ಬೇಗ ಬೇಯಿಸ್ಬಿಟ್ಟೆ. ಇಲ್ಲ ಅಂದರೆ ಫುಲ್ ಸ್ವೆಟ್ಟಿಂಗ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸಿಕ್ಕಾಬಟ್ಟೆ ಬೆವರು, ನಿಂತ್ಕೊಳ್ಳೋಕ್ಕಾಗಲ್ಲ ಸ್ಟವ್ ಮುಂದೆ. ಇವಾಗ ರೈಸ್ ಐಟಮ್ಸ್ ಆದರೆ ಹಿಂಗೆ ಮಾಡಿಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಹೋಗ್ಬಿಡ್ಬೋದು. ಎಲ್ಲ ರೆಡಿ ಮಾಡಿಬಿಟ್ಟು ಇದು ಚಪಾತಿ ಆಗಲ್ಲ, ಅಲ್ಲೇ ನಿಂತ್ಕೊಬೇಕು, ಒಂದೊಂದು ಬೇಯಿಸ್ಬೇಕು ಅಂದರೆ. ಅದಕ್ಕೋಸ್ಕರ ನಾನು ಇವತ್ತು ಈ ರೀತಿ ಮಾಡಿಕೊಂಡೆ. ಚಪಾತಿ ಮಾಡಿದ್ಮೇಲೆ ಲಾಸ್ಟು ಒಂದು ಚಪಾತಿ ನನ್ನ ಮಗನಿಗೆ ಇವಾಗ ಅಂದರೆ ಒಂದು ದಿವಸ ಒಂದು ಚಿಕ್ಕ ಉಂಡೆ ಚಪಾತಿ ಹಿಟ್ಟು ಅವ್ನು ಕೇಳ್ದೆ ಇವತ್ತು, ಅದಕ್ಕೆ ಅವನಿಗೆ ಕೊಟ್ಟಿದ್ದಕ್ಕೆ ಅವ್ನು ಒತ್ತಿರೋಂಥ ಚಪಾತಿ ಫುಲ್ ಕೆಳಗೆ ಹಾಕಿ ಮೇಲೆ ಹಾಕಿ ಎಲ್ಲ ಒತ್ತಿಟ್ಟಿದ್ದಾನೆ. ಅಮ್ಮ ಬೇಯಿಸಿ ಅಂತ ಹೇಳ್ತಾ ನಾನು ಬೇಯ್ಸೋಕೆ ಹೋಗಲಿಲ್ಲ, ಯಾಕಂದರೆ ಕೆಳಗೆಲ್ಲ ಹಾಕಿರ್ತಾನೆ, ಡಸ್ಟ್ ಎಲ್ಲ ಇರುತ್ತೆ, ಹಾಗಾಗಿ ಏನು ಬೇಯ್ಸೋಕೆ ಹೋಗಲಿಲ್ಲ. ಅವ್ನ ಖುಷಿಗೋಸ್ಕರ ಲಟ್ಟಿಸ್ಕೊಂಡು ಆಟ ಆಡ್ಕೊಳ್ಳಿ, ಟೈಮ್ ಪಾಸ್ ಆಗಬೇಕಲ್ಲ ಅವ್ರಿಗೂ. ಮನೇಲೇ ಇದ್ದರೆ ಬೇಜಾರು, ಅದ್ರ ಬದಲು ಈ ರೀತಿ ಇವಾಗ ಹೊರಗಡೆ ಕರ್ಕೊಂಡು ಹೋಗೋಣ ಅಂದರೆ ಸಮ್ಮರು ಮತ್ತು ಸಡನ್ನಾಗಿ ಮಳೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಮನೇಲೇ ನನಗೆ TV phone ಕೇಳ್ದಲೆ ಆಟ ಆಡ್ಕೊಂಡಿದ್ರೆ ಸಾಕು. ಮನೆಯೆಲ್ಲ ಫುಲ್ ಗಲೀಜಾದರೂ ಪರವಾಗಿಲ್ಲ, ನಾನು ಆಮೇಲೆ ರೀಅರೇಂಜ್ ಮಾಡ್ಕೊತೀನಿ. ಅದಕ್ಕೋಸ್ಕರ ಚಪಾತಿ ಹಿಟ್ಟನ್ನು ಕೇಳ್ದೆ ಲಟ್ಟಿಸ್ತಿರ್ಬೇಕಾದ್ರೆ ಅದಕ್ಕೆ ಅವನಿಗೆ ಅಂತ ಒಂದು ಕೊಟ್ಟಿದ್ದೆ ಚಿಕ್ಕ ಉಂಡೆ. ಅವ್ನು ಲಟ್ಟಿಸ್ಕೊಂಡು ಆಟ ಆಡ್ತಿದ್ದಾನೆ. ಇವಾಗ ಆಚೆಗಡೆ ಹೋಗಿದ್ದಾನೆ ಆಟ ಆಡೋಕ್ಕೆ. ಇವಾಗ ನಾನು ಸಹ ಹೋಗಬೇಕು ನೋಡ್ಕೊಳ್ಳೋಕ್ಕೆ. ನನ್ನ ಹಸ್ಬೆಂಡ್ ಇದ್ದಾರೆ, ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಮಾಲ್ಟು ಸಹ ಕುಡ್ದಿಲ್ಲ. ಇವಾಗ ಮಾಲ್ಟ್ ಕುಡಿಬೇಕು. ಹಾಗೆ ಅವನ್ನ ನೋಡಿಕೊಂಡು ಮಾಲ್ಟ್ನು ಸಹ ಕುಡ್ಕೊತೀನಿ, ಹಾಗೆ ವ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತೀನಿ. ಇವಾಗ ಬೆಳಗ್ಗೆ ಎಲ್ಲ ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸಿ ನನ್ನ ಹಸ್ಬೆಂಡಿಗೆ ಬಾಕ್ಸ್ ಕಟ್ಟಿ ಹಾಗೆ ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ನ ಹಾಕೊಟ್ಟು ಇವಾಗ ನಾನು ಮಾಲ್ಟ್ನ ಕುಡಿತಿದ್ದೀನಿ. ಮಾಲ್ಟ್ ಕುಡಿಬೇಕಾದ್ರೆ ನಮ್ಮ ಮನೆ ಹತ್ರ ಜೇನು ಕಟ್ಟಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಫ್ರೆಶ್ ಜೇನನ್ನ ಮಾರ್ತಿದ್ರು, ಅಂದರೆ ಹನಿ, ಜೇನುತುಪ್ಪ. ಅದಕ್ಕೋಸ್ಕರ ಅದನ್ನು ಸಹ ಒಂದು ಅರ್ಧ ಕೆಜಿ ತೊಗೊಂಡ್ವಿ, ಮನೆಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಮತ್ತು ನಾನು ವೀಡಿಯೋನ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಇವಾಗ ಪಾತ್ರೆ ಎಲ್ಲ ತೊಳೆದು, ಮಧ್ಯಾಹ್ನದ ಊಟ ಮಾಡಿದೆಲ್ಲ ಪಾತ್ರೆ ಇತ್ತಲ್ಲ ಅದನ್ನೆಲ್ಲ ತೊಳೆದು ಮನೆ ಕಸ ಗುಡಿಸಿ ಮನೆಯನ್ನೆಲ್ಲ ಒರೆಸಿ ಎಲ್ಲ ಕೆಲಸ ಕಂಪ್ಲೀಟಾಗಿ ಕ್ಲೀನ್ ಆಯಿತು, ಕಂಪ್ಲೀಟಾಗಿ ಆಯಿತು. ಇವಾಗ ಇನ್ನೇನು ಸಂಜೆಗೆ ಅಡುಗೆ ಮಾಡಬೇಕಲ್ಲ, ಅದಕ್ಕೆ ಇವಾಗ ಸಿಂಪಲ್ಲಾಗಿ ಒನ್ ಟೈಮ್ಗೆ ಅಂದ್ಬಿಟ್ಟು ಟೊಮೊಟೊ ಸಾರು ಮಾಡೋಣ ಅಂದ್ಬಿಟ್ಟು ಟೊಮೊಟೊ ಮೆಣಸಿನ್ಕಾಯಿನೂ ಸಹ ಬೇಯಕ್ಕೆ ಇಟ್ಟಿದ್ದೀನಿ. ಒನ್ ಟೈಮಿಗಲ್ವ, ಹಾಗಾಗಿ ಇವತ್ತು ಮಧ್ಯಾಹ್ನಕ್ಕೆ ನೆನ್ನೆದೇ ಬಸ್ಸಾರು ಮಾಡಿದ್ದೆ, ಅದೇ ಆಯಿತು. ಅದಕ್ಕೋಸ್ಕರ ಇವಾಗ ಮಧ್ಯಾಹ್ನಕ್ಕೆ ಏನು ಮಾಡೋಕ್ಕೋಗಲಿಲ್ಲ. ಸ್ವಲ್ಪ ಚಪಾತಿನೂ ಇನ್ನೂ 2 ಚಪಾತಿ ಇತ್ತು, ಚಪಾತಿ ಮತ್ತು ಒಂದು ಸ್ವಲ್ಪ ರೈಸು ಅದೇ ಆಯಿತು. ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ ತಿರ್ಗಾ ಸಪ್ರೇಟಾಗಿ. ಅದಕ್ಕೋಸ್ಕರ ಇವಾಗ ಒನ್ ಟೈಮಿಗೆಲ್ಲ ಬೇರೆ ಸಾಂಬಾರು ಮಾಡ್ತು ಅಂದರೆ ಮಿಕ್ಬಿಡುತ್ತೆ. ಅದಕ್ಕೆ ಇದಾದರೆ ಒನ್ ಟೈಮಿಗೆ ಕರೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಟೊಮೊಟೊ ಸಾರು ಮಾಡೋಣ ಅಂದ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೀನಿ. ನನ್ನ ಮಗ ಇನ್ನೂ ಮಲಗಿದ್ದಾನೆ. ನನ್ನ ಮಗ ಮತ್ತು ನನ್ನ ನಾತಿ ಮಗ ಊರ ಸಮ್ಮರ್ ಹಾಲಿಡೇಸ್ಗೆ ಅಂತ ಹೇಳ್ಬಿಟ್ಟು ಊರಿಂದ ಬಂದಿದ್ದಾನೆ. ಅವನು ಸಹ ಮಲಗಿದ್ದಾನೆ. ಇಬ್ಬರು ಮಲಗಿದ್ಮೇಲೆ ನನ್ನ ಕೆಲಸ ಆಗೋದು. ಅಂದರೆ ಇಬ್ಬರು ಆಟ ಆಡ್ಕೊಂಡಿರ್ತಾರೆ, ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ನಾನೇನು ಅವ್ರಿಗೆ ಇದು ಮಾಡೋಕ್ಕೋಗಲ್ಲ. ಅವ್ರು ಮಲ್ಕೊಂಡ್ಮೇಲೆ ನನ್ನ ಕೆಲಸನ ಕ್ಲೀನ್ ಮಾಡ್ಕೊತೀನಿ. ಸುಮ್ಮನೆ ಆಟ ಆಡಬೇಕಾದ್ರೆ ಆಟ ಆಡೋಕ್ಕೆ ಬಿಟ್ಬಿಡ್ಬೇಕು, ಇಲ್ಲಾಂದರೆ TV phone ಅಂತ ಕೇಳ್ತಿರ್ತಾರೆ. ಅದಕ್ಕೋಸ್ಕರ ನಾನು ಅವ್ರನ್ನ ಆಟ ಆಡೋಕ್ಕೆ ಬಿಟ್ಬಿಡ್ತೀನಿ. ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಒಂದೆರಡು ಗಂಟೆ 3 ಗಂಟೆಗೆ ಮಲ್ಕೊಂಬಿಡ್ತಾರೆ. ಮಲ್ಕೊಂಡಾಗ ನನಗೆ ಕೆಲಸಗಳು ಮಾಡ್ಕೊಂಬಿಡ್ತೀನಿ. ಅವ್ರು ಇದ್ದಿದ್ದಾಗ ಏನು ಮಾಡೋಕ್ಕೋಗಲ್ಲ, ಯಾಕಂದರೆ ಕಸ ಗುಡಿಸೋದು ನೆಲ ಒರೆಸ್ಬೇಕು ಅಂದರೆ ಸ್ವಲ್ಪ ಹೊತ್ತಾದ್ರೂ ಮೇಲಿರಬೇಕು. ಅವ್ರ ಮೇಲಿರಲ್ಲ, ಆಟ ಆಡ್ತಿರ್ತಾರೆ. ಅದಕ್ಕೆ ಕೆಳಗಿಳಿಯೋದು ಮೇಲೆ ಹತ್ತೋದು ಮಾಡ್ತು ಅಂದರೆ ನನಗೆ ಅದು ನೀಟಾಗಿ ಮಾಡಿದ್ದೀನಿ ಅಂತ ಸ್ಯಾಟಿಸ್ಫೈ ಇರಲ್ಲ. ಅದಕ್ಕೋಸ್ಕರ ನಾನು ಅವ್ರು ಮಲಗಿದ್ಮೇಲೆ ಅವ್ರು ಎದ್ದೊಳೋಷ್ಟರಲ್ಲಿ ಎಲ್ಲ ಕೆಲಸ ಕಂಪ್ಲೀಟಾಗಿ ಮಾಡ್ಕೊಂಬಿಟ್ಟಿರ್ತೀನಿ. ಇವಾಗ ಅವ್ರು ಎದ್ದೊಳೋಷ್ಟರಲ್ಲಿ ನಾನು ಫ್ರೆಶ್ ಅಪ್ ಆಗಿಬಿಡ್ಬೇಕು. ಫ್ರೆಶ್ ಅಪ್ ಆಗಿ ಬಂತು ಅಂದರೆ ಅವ್ರು ಎದ್ದಿದ ತಕ್ಷಣ ಹಾಲು ಮತ್ತು ಕಾಫಿ ಕಾಯಿಸ್ಕೊಡೋಕ್ಕೆ ಕರೆಕ್ಟ್ ಆಗುತ್ತೆ. ಹಾಗೆ ಅಷ್ಟೊತ್ತಿಗೆ ಟೊಮೊಟೊ ಇವಾಗ ಆಲ್ರೆಡಿ ಬೇಯಕ್ಕೆ ಇಟ್ಟಿದ್ದೀನಿ, ಅದು ಸಹ ತಣ್ಣಗಾಗಿರುತ್ತೆ. ಇವಾಗಲೇ ಸಾಂಬಾರು ಮಾಡಿ ಇಟ್ಬಿಡ್ತು ಅಂದರೆ ಇನ್ನೇನು ಊಟ ಮಾಡ್ತೀವಿ ಅಂದಾಗ ಬೇಕಾದ್ರೆ ರೈಸು ಮುದ್ದೆ ಮಾಡ್ಕೋಬೋದು. ಒಂದು ಕಡೆ ರೈಸು ಒಂದು ಕಡೆ ಮುದ್ದೆ ಇಟ್ಕೊಂತು ಅಂದರೆ ಅದು ಬೇಗ ಆಗಿಬಿಡುತ್ತೆ. ನೋಡೋಣ, ಸೈಡ್ಸ್ಗೆ ಏನಾದರೂ ಬೇಕು ಅಂದರೆ ಇಲ್ಲ ಎಗ್ ಬುರ್ಜಿನೋ ಇಲ್ಲ ಬಜ್ಜಿನೋ ಇಲ್ಲ ಅಂದರೆ ಹಪ್ಪಳನೋ ಏನೋ ಒಂದು ಮಾಡ್ಕೊಳ್ಳೋಣ ಅಂತ ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಈ ಸಮ್ಮರ್ಗಂತೂ ನೋಡಿ ಎಷ್ಟು ಸ್ವೆಟ್ ಆಗ್ತಿದೆ ಅಂದರೆ ಫ್ಯಾನ್ ಇಲ್ದಲೆ ಮನೇಲಂತೂ ಇರೋಕ್ಕೆ ಆಗಲ್ಲ, ಅಷ್ಟು ಸೆಕೆ.
ಮೊದಲೇ ನಾನು ಸ್ವೆಟ್ ಆಗೋದು ಜಾಸ್ತಿ, ಅದರಲ್ಲಿ ಇವಾಗ ಫ್ಯಾನ್ ಆಫ್ ಮಾಡಿದ್ದೀನಿ ಹಾಲ್ ಫ್ಯಾನ್ನ. ರೂಮ್ ಫ್ಯಾನ್ ನೋಡ್ತಿದ್ದೆ, ಅವ್ರು ಮಲ್ಕೊಂಡಿದ್ದಾರಲ್ಲ, ಹಾಗಾಗಿ ಅದಕ್ಕೆ ತುಂಬ ಸ್ವೆಟ್ ಆಗ್ತಿದೆ ನೋಡಿ, ಗೊತ್ತಾಗ್ತಿದೆ ಅಂದ್ಕೊಳ್ತೀನಿ. ತುಂಬ ಬಿಸಿಲು ಅಂದರೆ ಬಿಸಿಲು, ಹಾಗೆ ಜಾಸ್ತಿ ಸೆಕೆನೂ ಸಹ ಅಷ್ಟೇ. ಫ್ಯಾನ್ ಹಾಕಿದ್ರೂ ಅಷ್ಟೇ ಇವಾಗ ಬಿಸಿ ಗಾಳಿನೇ ಬರುತ್ತೆ, ಯಾಕಂದರೆ ಅಷ್ಟು ಬಿಸಿಲಿದೆ. ಆಚೆ ಅಂತೂ ಹೋಗೋಕ್ಕೆ ಆಗಲ್ಲ, ಆಚೆ ಖಾಲಿ.
ಇವಾಗ ಸಂಜೆಗೆ ಟೊಮೊಟೊ ಉಪ್ಸಾರನ್ನ ಮಾಡಿದ್ದೀನಿ. ಟೊಮೊಟೊ ಉಪ್ಸಾರು ಅಂತೂ ಚೆನ್ನಾಗಿರುತ್ತೆ ಟೇಸ್ಟು, ಒನ್ ಟೈಮಿಗೆಲ್ಲ ಬೆಸ್ಟ್ ಅಂತಲೇ ಹೇಳ್ಬೋದು. ಅದಕ್ಕೆ ಒಗ್ಗರಣೆ ಕೊಡಬೇಕು ಅಷ್ಟೇ. ಈ ಸೈಡು ಹಾಲನ್ನು ಸಹ ಕಾಯೋಕೆ ಇಟ್ಟಿದ್ದೀನಿ. ಹಾಗೆ ರೈಸು ಸಹ ಮಾಡಿದೆ, ಸಂಜೆಗೆ ಊಟಕ್ಕೆ ಬೇಕಲ್ವ, ಹಾಗಾಗಿ ರೈಸು ಸ್ವಲ್ಪ ಸ್ವಲ್ಪ ಇಟ್ಟಿದ್ದೀನಿ. ಯಾಕಂದರೆ ಮುದ್ದೆ ಮಾಡ್ತಿದ್ನಲ್ಲ, ಅದಕ್ಕೋಸ್ಕರ ಮುದ್ದೆಗೂ ಆ ಟೊಮೊಟೊ ಉಪ್ಸಾರಿಗೂ ಬಜ್ಜಿಗೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದ್ರ ರೆಸಿಪಿನ ಒಂದು ಸಲ ಶೇರ್ ಮಾಡ್ತೀನಿ. ಊಟ ಎಲ್ಲ ಮಾಡಿದ್ದಾದಮೇಲೆ ಜೇನುತುಪ್ಪ ತೊಗೊಂಬಂದಿದ್ನಲ್ಲ, ಅದಕ್ಕೆ ನನ್ನ ಹಸ್ಬೆಂಡು ಬ್ರೆಡ್ನ ತೊಗೊಂಬಂದಿದ್ರು. ಬ್ರೆಡ್ಗೆ ಜೇನುತುಪ್ಪನ ಹಾಕಿ ತಿನ್ನೋದ್ರಿಂದ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ನಾನು ಯಾವತ್ತೂ ಈ ರೀತಿ ಟ್ರೈ ಮಾಡಿರಲಿಲ್ಲ. ಜೇನುತುಪ್ಪ ಹಾಗೆ ಕುಡಿತೀವಿ, ಬಟ್ ಬ್ರೆಡ್ಡಿಗೆಲ್ಲ ಹಾಕೊಂಡು ತಿಂದಿದ್ದು ಇದೇ ಫಸ್ಟ್ ಟೈಮು. ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ ನಿಮ್ಮ ಮನೇಲಿ ಜೇನುತುಪ್ಪ ಇತ್ತು ಅಂದರೆ.
ಮತ್ತು ನಾನು ವಿಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಬಂದ್ಬಿಟ್ಟು ಹ್ಯಾಶ್ ಸಂಜೆನೇ ಹೇಳಿದ್ನಲ್ಲ, ಟೊಮೊಟೊ ಉಪ್ಸಾರು ಮಾಡಿದ್ದೆ. ಅದಕ್ಕೆ ಹಸ್ಬೆಂಡು ಬಜ್ಜಿ ತೊಗೊಂಬಂದಿದ್ರು, ಆಫೀಸಿಂದ ಬರ್ತಾನೆ, ಯಾಕಂದರೆ ಮಳೆ ಬರ್ತಿತ್ತು. ಅದಕ್ಕೆ ಇವತ್ತು ನಾನು ಕಾಲ್ ಮಾಡಿ ಕೇಳಿದೆ ಬಜ್ಜಿ ಮಾಡಲಾ ಅಂತ. ಬೇಡ, ನಾನೇ ತೊಗೊಂಬರ್ತೀನಿ ಬಿಡು, ಬಜ್ಜಿ ಏನು ಮಾಡೋಕೆ ಹೋಗ್ತೀಯ ಇವಾಗ ಅಂತಂದರು ಅಂತ ಹೇಳಿದ್ರು. ಹಾಗಾಗಿ ನಾನೇನು ಬಜ್ಜಿ ಏನು ಮಾಡೋಕ್ಕೆ ಹೋಗಲಿಲ್ಲ, ತೊಗೊಂಬಂದಿದ್ರು, ಸಖತ್ತಾಗಿತ್ತು. ಈ ಚಳಿ ವೆದರ್ಗೆ ಒಂದೊಳ್ಳೆ ಪರ್ಫೆಕ್ಟ್ ಊಟನ ಮಾಡಿದ್ವಿ. ಯಾಕಂದರೆ ಟೊಮೊಟೊ ಉಪ್ಸಾರು ಅಂದರೆ ಅದು ಸ್ವಲ್ಪ ಹುಳಿ ಹುಳಿ ಖಾರ ಖಾರ ಇರುತ್ತೆ, ಸಕ್ಕತ್ತಾಗಿರುತ್ತೆ ಟೇಸ್ಟು. ಇದ್ರ ರೆಸಿಪಿ ಇನ್ನೂ ಶೇರ್ ಮಾಡಿಲ್ಲ, ಶೀಘ್ರದಲ್ಲೇ ಯಾವಾಗಲಾದರೂ ಇನ್ನೊಂದ್ಸಲ ಮಾಡಿದಾಗ ಶೇರ್ ಮಾಡ್ತೀನಿ. ಊಟ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಕಿಚನು ಸಹ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ ನೋಡಿ, ಫುಲ್ ಕಂಪ್ಲೀಟಾಗಿ ಕ್ಲೀನಾಗಿದೆ. ಇಲ್ಲಿ ನಾಳೆ ಬೆಳಗ್ಗೆ ಟಿಫನ್ಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿದ್ದು ಸಹ ಇಟ್ಟಿದ್ದೀನಿ. ಒಂದೊಂದ್ಸಲಿ ನೈಟೇ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತೀನಿ ಏನು ಮಾಡಬೇಕು ಅನ್ನೋದು. ಅದಕ್ಕೋಸ್ಕರ ಇವಾಗ ನಾಳೆ ಬೆಳಗ್ಗೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಈಸಿ ಆಗುತ್ತೆ. ಲೇಟಾಗಿ ಎದ್ರೂ ಸಹ ಮಾಡಬೇಕು ಅನ್ನೋ ಪ್ಲ್ಯಾನ್ ಇಲ್ಲಿರುತ್ತಲ್ಲ, ವಿತಿನ್ 20 ಮಿನಿಟ್ಸ್ಗೆಲ್ಲ ಮಾಡಿಬಿಡ್ತೀನಿ. ನಾನೇನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಕೆಲವರು ಒಂದು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊತಾರೆ, ನನಗೆ ಅಷ್ಟೊಂದೆಲ್ಲ ಇಲ್ಲ. ವಿತಿನ್ 20 ಮಿನಿಟ್ಸ್ ಟೈಮ್ ಇದ್ದರೆ ಸಾಕು, ಫಟ ಫಟ ಅಂತ ಮಾಡಿಬಿಡ್ತೀನಿ. ಅದೇ ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡಿರಲಿಲ್ಲ ಅಂದರೆ ಬರೀ ರೈಸ್ ಗಿಡೋದಕ್ಕೂ ಸಹ ಹಾಫ್ ಆನ್ ಅವರ್ ವೇಸ್ಟ್ ಮಾಡ್ತೀನಿ. ಅಯ್ಯೋ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡೋದ್ರಲ್ಲೇ ಅರ್ಧ ಟೈಮ್ ಹೋಗ್ಬಿಡುತ್ತೆ. ದಿನ ಬೆಳಿಗ್ಗೆ ಆಯಿತು ಅಂದರೆ ಏನು ಮಾಡೋದು, ಸಂಜೆ ಆಯಿತು ಅಂದರೆ ಏನು ಮಾಡೋದು, ಇದೇ ತಲೆನೋವು. ಪ್ಲ್ಯಾನ್ ಇತ್ತು ಅಂದರೆ ಏನು ಅಷ್ಟೊಂದು ಟೆನ್ಷನ್ ಅನ್ಸೋದೇ ಇಲ್ಲ. ಪಕ್ಕ ಪ್ಲ್ಯಾನ್ ಮಾಡ್ಕೊತು ಅಂದರೆ ಇವತ್ತು ಈಗ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊತೀನಿ ನಾನು. ಅಂದರೆ ಯೂಶ್ವಲಿ ಪ್ಲ್ಯಾನ್ ಮಾಡ್ಕೊತಿದ್ದೆ. ಸ್ಕೂಲ್ ನನ್ನ ಮಗನ ಸ್ಕೂಲ್ ಇರಬೇಕಂದ್ರೆ ನನ್ನ ಮಗ ಏನು ತಿಂತಾನೆ ತಿನ್ನಲ್ಲ ನೋಡ್ಕೊಂಡು ಪ್ಲ್ಯಾನ್ ಮಾಡ್ಕೊತಿದ್ದೆ. ಬಟ್ ಇವಾಗ ಹಸ್ಬೆಂಡ್ದಲ್ವ, ಹಸ್ಬೆಂಡ್ ಏನು ಮಾಡಿಕೊಟ್ರು ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಕಡಿಮೆ ಮಾಡಿಕೊಂಡು ಸ್ವಲ್ಪ ಲೇಟ್ ನೈಟ್ ಹಂಗೆ ಮಲ್ಕೊತಿದ್ದೀವಿ. ಫಸ್ಟು ಸ್ಕೂಲ್ ಇದ್ದಿದ್ದರಿಂದ ಸ್ವಲ್ಪ ಬೇಗ ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದೇಳ್ತಿದ್ವಿ. ಇವಾಗ ಆಗಲ್ಲ. ನನ್ನ ಮಗ ಆಟ ಆಡ್ಕೊಂಡಿರ್ತಾನೆ. ಸರಿ ಆಯ್ತು, ಇವಾಗ ಹೆಂಗಿದ್ರು ಹಾಲಿಡೇಸ್ ಇದೆಯಲ್ವಾ, ಆಟ ಆಡ್ಕೊಂಡು ಆರಾಮ್ಸೆ ಮಲ್ಕೊಳ್ಳಿ ಅಂದ್ಬಿಟ್ಟು ಇವಾಗ ಅವನ ಜೊತೆ ನಾವು ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ನಾನಂತೂ ಫುಲ್ ಅವನ ಜೊತೆ, ನನ್ನ ಮಗನ ಜೊತೆ ನಾನು ಚಿಕ್ಕ ಹುಡುಗಿ ಆಗ್ಬಿಟ್ಟಿದ್ದೀನಿ. ಅವ್ನು ಆಟ ಆಡ್ದಂಗೆಲ್ಲ ನಾನು ಆಟ ಆಡ್ತಿರ್ತೀನಿ. ಯಾಕಂದರೆ ಅವನಿಗೂ ಬೋರ್ ಆಗಬಾರ್ದಲ್ವ, ಅದಕ್ಕೋಸ್ಕರ. ಇವಾಗ ಒಂದು 3 ಡೇಸಿಂದ ನಾನು ಅಷ್ಟೊಂದೇನು ಅವನ ಕಡೆ ಗಮನ ಅವನ ಜೊತೆ ಏನು ಅಷ್ಟೊಂದು ಆಟ ಆಡ್ತಿಲ್ಲ. ಅವನಿಗೆ ಕಸಿನ್ ಬಂದಿರೋದ್ರಿಂದ ಅವ್ರ ಜೊತೆ ಆಟ ಆಡ್ಕೊಂಡಿದ್ದಾನೆ. ಇವಾಗ ಅದೊಂದು ಟೆನ್ಷನ್ ಕಡಿಮೆ ಆಯಿತು. ಅವನ ಜೊತೆ ಆಟ ಆಡೋದು ಅಷ್ಟೇನಿಲ್ಲ, ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊತಾರೆ. ಅಂದರೆ ಮನೆ ಗಲೀಜಾಗಿರುತ್ತೆ ಅಷ್ಟೇ, ಟಾಯ್ಸ್ ಎಲ್ಲ ಅಂಟಿರ್ತಾರೆ. ಅದು ಬಿಟ್ಟರೆ ಇನ್ನೇನು ಬೇರೆ ಪ್ರಾಬ್ಲಮ್ ಇಲ್ಲ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ.